ಕೊರೋನಾದಲ್ಲೂ ಬಿಟ್ಟಿಲ್ಲ ನೀವು ಕೊರೋನಾದಲ್ಲಿ ಮಾನವೀಯತೆ ಮೆರಿಬೇಕಾಗಿತ್ತು ಜನರ ರಕ್ಷಣೆ ಬರಬೇಕಾಗಿತ್ತು ಅದರಲ್ಲೂ ಬಿಡಿದ್ದೀರಂದ್ರೆ ಲೂಟಿ ಹೊಡಿಲಾಕಿರಲ್ಲ ಅಣಪಾನ ಲೂಟಿ ಹೊಡಿಯಾಕಳಿದ್ರು ನಾವು ಹೇಳಿದ್ವಾ ಅದು ಯಾರಲ್ಲ ಅಷ್ಟೇ ಅಲ್ಲ ಮಾನವೀಯತೆಯ ಪ್ರಶ್ನೆ ಇತ್ತು ಜನ ಸಾವು ಹೊತ್ತಿನ ಹೋರಾಟ ಇತ್ತು ಆ ಸಂದರ್ಭದಲ್ಲಿ ಆ ಹಣದಲ್ಲಿ ನೀವು ಮಾಡಕ್ ಹೋಗಿದ್ರೆ ಅಲ್ಲಿರ್ತಾನ ಮೇಲೆ ಅವನು ಕ್ಷಮ ಮಾಡಬೇಕು ಆ ಟೈಮ್ನಲ್ಲಿ ಯಾರು ಸಚಿವರಾಗಿದ್ರು ಅವರು ನೇರ ಮನೆ ಹೋಗ್ಬೇಕಾಗಿತ್ತು ಬೆಡ್ಸ್ ಮಾಡಿದ್ರು ಖಾಲಿ ಬೆಡ್ಸ್ ನಮ್ಮಲ್ಲಿ ಇಪ್ಪತ್ನಾಲ್ಕಿಯುಳ್ಳಿ ಮಹಾರಾಷ್ಟ್ರದಿಂದ ಗುಲ್ಬರ್ಗಾದಿಂದ ಒಂದ್ ರಾತ್ರಿ ಡೆಲಿವರಿ ಗುಲ್ಬರ್ಗಾದಾಗ ಅವ್ರನ್ನ ಕಾಂಪ್ಲಿಕೇಟೆಡ್ ಡೆಲಿವರಿ ಇತ್ತು ಗುಲ್ಬರ್ಗಾದಾಗ ಗುಲ್ಬರ್ಗಾದ ಗುಲ್ಬರ್ಗಾದ್ ಬಿಜಾಪುರ ಗೇಟ್ ಮುಂದೆ ಹಾಕಿದ್ರು ಹಾಸ್ಪಿಟಲ್ ಗೇಟ್ ಮುಂದೆ ನಾನು ಎದ್ದು ಎಂತೂ ಕೆಲವೊಸ ಇನ್ಸ್ಟ್ರಕ್ಷನ್ ಕೊಟ್ಟು ಅವ್ರು ಪಾಪ ಡಾಕ್ಟರ್ ತಗೊಂಡು ಆಪರೇಟ್ ಮಾಡಿದ್ರು ಇದೆಲ್ಲ ಮಾಡಬೇಕು ಕೆಲಸ ಮೇಲೆ ಉಪಕಾರ ಯಾರತ ಕರ್ತವ್ಯ ಅದು ಜಾಬ್ದಾರಿಯಮ್ ಮೊದಲಿಂದ ಗೊತ್ತಿದೆ ಕಮಿಟಿ ಮಾಡಿದ್ದೀನಿ ನಾನ್ ಕೆಡ್ಕೋತೆ ಬಂದಿದ್ದೀನಿ ಕೊರೋನಾ ಇತಿಹಾಸ ಇರ್ಬೋದು ಇತ್ತೀಚೆಗೆ ದೇವರಾಜ್ ಟರ್ಮಿನಲ್ ಇರ್ಬೋದು ನಿಮ್ಮ ಬೋವಿ ನಿಗಮ್ ಇರ್ಬೋದು ಅಂಬೇಡ್ಕರ್ ನಿಗಮ್ ಇರ್ಬೋದು ಇದಾವೆ ಈ ಮೆಡಿಕಲ್ ಕಾಲೇಜಸ್ ನಲ್ಲಿ ಕ್ಯಾಬಿನೆಟ್ಗೆ ತರದೆ ಎಸ್ಕಲೇಷನ್ ಕ್ಯಾಬಿನೆಟ್ ತರ್ಬೇಕಾಗ್ತದೆ ಸಾವಿರಾರು ಕೋಟಿ ರೂಪಾಯಿ ಸಹ ಎಕ್ಸ್ಪಾನ್ಷನ್ ಮಾಡಿದ್ರು ಮಾಡಿ ಬಿಲ್ಡಿಂಗ್ ಕಟ್ಟಿದ